ಶೀಲಾ, ಅವತ್ತು ಶ್ರಾವಣ ಸೋಮವಾರ ನಿನ್ನ ಬಲಾತ್ಕರಿಸಲು ಬಂದಾಗ ಸಾವಿರಾರು ಜನರ ಮಧ್ಯೆ ನನ್ನ ಕೆನ್ನೆಗೆ ಚಪ್ಪಲೆಯಿಂದ ಹೊಡೆದು ಬಿಂಕದಿಂದ ಎದೆ ಉಬ್ಬಿಸಿ ಹೋದಿಯಲ್ಲ, ಆ ನೆನಪು ಇನ್ನು ಮರೆತಿಲ್ಲ, ಮರೆಯಲು ಸಾಧ್ಯವೇ ಇಲ್ಲ. ಶೀಲಾ, ನಾಳೆ ಸೂರ್ಯ ಹುಟ್ಟಿದ ಬಂದ ಕೆಲವೇ ಕೆಲವು ಕ್ಷಣಗಳಲ್ಲಿ ನಿನ್ನ ಶೀಲದ ರುಚಿ ಉಂಡಾಗಲನೆ ನನ್ನ ಹೆಸರು ದೇವಾನ ದೇವತೆ ಗಂಡ ಎನಿಸಿಕೊಂಡ ಈ ದೇವೇಂದ್ರನೇ ಅಲ್ಲ. ಲೇ ರಾಮ ಮೈಲಾರಿ, ನಿಮ್ಮ ಕಣ್ಮುಂದೆನೆ ಆ ಶೀಲಳ ಶೀಲವನ್ನು ಹಾಳು ಮಾಡೇ ಮಾಡುತ್ತೇನೆ. ಅಕಸ್ಮಾತವಾಗಿ ರೋಷದಂತೆ ಹುಲಿಯಂತೆ ಅಬ್ಬರಿಸಿ ಬಂದರೆ ನಿಮ್ಮನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತೇನೆ. ಲೇ ಮೈಲಾರಿ, ನಿನ್ನ ಉಳಿದಿದ್ದು ಕೇವಲ 12 ತಾಸು, ಆಮೇಲೆ ನರಕಕ್ಕೆ. <laughs>